ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ I P ಎಲ್ನಲ್ಲಿ ಎರಡು ಭರ್ಜರಿಯಾದ ಮ್ಯಾಚ್ ನಮಗೆ ನೋಡೋದಕ್ಕೆ ಸಿಗುತ್ತೆ. ಮೊದಲ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಮುಖಾಮುಖಿ ಆಗಲಿದ್ದರೆ, ಇನ್ನೊಂದು ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳು ಮುಖಾಮುಖಿ ಆಗಲಿದೆ. ಸೊ ಈ ಎರಡು ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಮೊದಲ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳು ಮುಖಾಮುಖಿ ಆಗ್ತಾ ಇದೆ. ಸೊ ಎರಡು ತಂಡ ಟಾಪ್ ಒನ್ ಮತ್ತು ಟೂದಲ್ಲಿದ್ದು ಇವತ್ತಿನ ಪಂದ್ಯ ಯಾರು ಮೊದಲು ಹೋಗ್ತಾರೆ ಅನ್ನೋದ್ರ ಮೇಲೆ ಡಿಸೈಡ್ ಡಿಸೈಡರ್ ಇವಾಗ point top of the points ಟೇಬಲ್ಗೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಇವತ್ತು ಗೆದ್ದ ತಂಡ D C already top of the points ಟೇಬಲ್ನಲ್ಲೇ ಇದ್ದಾರೆ. ಇವತ್ತು ಗೆದ್ದರೂ ಕೂಡ ಅಲ್ಲೇ ಇರ್ತಾರೆ. ಪ್ರಾಬಬ್ಲಿ ಜಿ ಟಿ ಇವತ್ತೇನಾದರೂ ವಿನ್ ಆದರೆ ಹತ್ತು ಪಾಯಿಂಟ್ ಹಾಗೆಯೇ ರನ್ ರೇಟ್ ಜಾಸ್ತಿ ಇರೋದ್ರಿಂದ ಟಾಪ್ ಹೋಗೋ ಚಾನ್ಸ್ ಇದೆ. ಸೊ ಹಾಗಾಗಿ ಇವತ್ತಿನ ಪಂದ್ಯ ಗೆದ್ದ ತಂಡ ಟಾಪ್ನಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಸೂಪರ್ ಓವರ್ ಗೆದ್ದು ಸಖತ್ ಜೋಶ್ನಲ್ಲಿರುವ ಡಿ ಸಿ ತಂಡ ಇವತ್ತು ಕೂಡ ಅದೇ ಪ್ಲೇಯಿಂಗ್ ಇಲೆವೆನ್ ಆಡಿಸೋ ಚಾನ್ಸಸ್ಗಳು ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಜೇಕ್ ಫ್ರೇಸರ್ ಮೆಕ್ಗರ್ಕ್ ಜೊತೆ ಫಾಫ್ ಡುಪ್ಲೆಸಿಸ್ ಓಪನಿಂಗ್ ಮಾಡ್ಬೋದು, ಇಲ್ಲಾಂದರೆ ಅಭಿಷೇಕ್ ಪೋರೆಲ್ ಓಪನಿಂಗ್ ಮಾಡ್ಬೋದು. ಡುಪ್ಲೆಸಿ ಇಂಜುರಿನೇ ಇದ್ದಾರೆ ಅಂದರೆ ಡುಪ್ಲೆಸಿ ಇಂಜುರಿಯಿಂದ ರಿಟರ್ನ್ ಆದರೆ ಓಪನಿಂಗ್ ಮಾಡ್ತಾರೆ ಖಂಡಿತ, ಇಲ್ಲಾಂದರೆ ಅಭಿಷೇಕ್ ಪೋರೆಲ್ ಓಪನಿಂಗ್ ಮಾಡ್ತಾರೆ. ನಂತರ ಕರುಣ್ ನಾಯರ್ ಸಖತ್ ಫಾರ್ಮ್ನಲ್ಲಿದ್ದಾರೆ, ಅವರು ಬರ್ತಾರೆ. ಅದ ಬಳಿಕ K L Rahul, Axar Patel, Tristan Stubbs, ಹಾಗೆಯೇ ಅಶುತೋಷ್ ಶರ್ಮಾ, ವಿಪ್ರಾಜ್ ನಿಗಮ್, ಮಿಚೆಲ್ ಸ್ಟಾರ್ಕ್, ಕುಲ್ದೀಪ್ ಯಾದವ್, ಮೋಹಿತ್ ಶರ್ಮಾ. ಹಾಗೆಯೇ ಇಂಪ್ಯಾಕ್ಟ್ ಸಬ್ಸ್ಟಿಟ್ಯೂಟಲ್ಲಿ ಬೌಲಿಂಗ್ ಬೇಕಾದರೆ ಮುಖೇಶ್ ಕುಮಾರ್ ಬರ್ತಾರೆ, ಇಲ್ಲಾಂದರೆ ಅಭಿಷೇಕ್ ಪೋರೆಲ್ ಬ್ಯಾಟಿಂಗ್ನಲ್ಲಿ ಸಬ್ಸ್ಟಿಟ್ಯೂಟ್ ಆಗಿ ಬರ್ತಾರೆ. ಸೊ ಇದೇ ಪ್ಲೇಯಿಂಗ್ ಇಲೆವೆನನ್ನು ಇವತ್ತು ಕೂಡ ಆಡಿಸೋ ಥರ ಇದೆ ಅಂತಲೇ ಹೇಳ್ಬೋದು. ಇನ್ನು ಗುಜರಾತ್ ಟೈಟನ್ಸ್ ಕಡೆ ಬರೋದಾದರೆ ಹೋದ ಪಂದ್ಯ ಸೋತಿದ್ರು ಲಕ್ನೋ ವಿರುದ್ಧ. ಸೊ ಇವತ್ತಿನ ಪಂದ್ಯಕ್ಕೂ ಕೂಡ ಯಾವುದೇ ಬದಲಾವಣೆ ಮಾಡೋ ಥರ ಕಾಣಿಸ್ತಿಲ್ಲ, ಯಾಕಂದರೆ ಟೀಮ್ ಸೆಟ್ ಇದೆ ಅವ್ರದ್ದು. ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್ ಹಾಗೆಯೇ ಜೋಸ್ ಬಟ್ಲರ್ ಈ ಮೂವರು ಟಾಪ್ ಆರ್ಡರ್ನಲ್ಲಿ ಆಲ್ಮೋಸ್ಟ್ ಇವರೇ ಅರ್ಧ ಸೆವೆಂಟಿ ಪರ್ಸೆಂಟ್ ರನ್ನನ್ನು ಇವಾಗಲೇ ಹೊ ಇವಾಗಲೇ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು, ತಂಡದ ಸೆವೆಂಟಿ ಪರ್ಸೆಂಟ್ ರನ್ನನ್ನು. ಸೊ ಮಿಡಲ್ ಆರ್ಡರ್ ಇನ್ನೂ ಕೂಡ ಆ ಲೆವೆಲ್ಗೇನು ಟೆಸ್ಟ್ ಆಗಿಲ್ಲ ಇವ್ರದ್ದು. ವಾಷಿಂಗ್ಟನ್ ಸುಂದರ್, ಶರ್ಫಾನಿ ರುದರ್ಫರ್ಡ್, ಶಾರುಖ್ ಖಾನ್, ರಾಹುಲ್ ತೆವಾಟಿಯಾ, ಅರ್ಷದ್ ಖಾನ್, ರಶೀದ್ ಖಾನ್, ಸಾಯಿ ಕಿಶೋರ್ ಹಾಗೂ ಸಿರಾಜ್. ಇನ್ನು ಇಂಪ್ಯಾಕ್ಟ್ನಲ್ಲಿ ಪ್ರಸಿದ್ಧ ಕೃಷ್ಣ ಬೌಲಿಂಗ್ನಲ್ಲಿ ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಜಿ ಸ್ಕ್ವಾಡ್ ಇದೆ ಅಂತಲೇ ಹೇಳ್ಬೋದು ಜಿ ಟಿ ತಂಡದ ಈ ಸರಿ. One of the strongest squad ಥರ ಕಾಣ್ತಾ ಇದೆ ಈ ಸೀಸನ್ನಲ್ಲಿ ಜಿ ಟಿ ಸ್ಕ್ವಾಡು. ಸೊ ಆವಾಗಲೇ ಹೇಳ್ದಾಗೇ ಇವತ್ತು ಗೆದ್ದ ತಂಡ most probably top of the ಟೇಬಲ್ನಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಈ ಪಂದ್ಯ ನಡೀತಾ ಇರೋದು ಎಲ್ಲಿ ಅಂತ ಹೇಳಿದ್ರೆ ಅಹಮದಾಬಾದ್ನಲ್ಲಿ. ಸೊ ಜಿ ಟಿಗೆ ಸ್ಲೈಟ್ಲಿ ಅಡ್ವಾಂಟೇಜ್ ಇರ್ಬೋದು ಅಂತ ಅನಿಸುತ್ತೆ ಹೋಮ್ ಗ್ರೌಂಡ್ ಆಗಿರೋದ್ರಿಂದ. ಸೊ ಆರ್ ಸಿ ಬಿ ಬಿಟ್ಟು ಎಲ್ರಿಗೂ ಕೂಡ ಸ್ವಲ್ಪ ಹೋಮ್ ಅಡ್ವಾಂಟೇಜ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಸ್ಟ್ರೈಟ್ ಅವೇ ಎರಡನೇ ಮ್ಯಾಚ್ ಕಡೆ ಬರೋದಾದರೆ R R versus L S G ನಡುವೆ ಪಂದ್ಯ ಇದೆ ಅಂತಲೇ ಹೇಳ್ಬೋದು. ರಾಜಸ್ಥಾನ್ ರಾಯಲ್ಸ್ ಈ ಸೀಸನ್ನಲ್ಲಿ ಅಷ್ಟೇನು ಚೆನ್ನಾಗಿ ಆಡ್ತಾ ಇಲ್ಲ. ಸೊ ಇವತ್ತು ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಚಾನ್ಸ್ ಇದೆ, ಹೋಮ್ ಗ್ರೌಂಡ್ನಲ್ಲಿ ಆಗಿರೋದ್ರಿಂದ. ಸೊ ಒಳ್ಳೆ ಫೈಟ್ ಕೊಡ್ಬೋದು ಲಕ್ನೋ ತಂಡಕ್ಕೆ ಅಂತಲೇ ಹೇಳ್ಬೋದು. ಸೊ ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ಕಡೆ ಬರೋದಾದರೆ ಅವರು ಒಂದು ಒಳ್ಳೆ ಸೀಸನ್ ಆಗಿ ಬರ್ತಾ ಇದೆ ಲಕ್ನೋ ತಂಡಕ್ಕೆ. ಸೊ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಇವತ್ತು ಅಂತ ನೋಡಬೇಕಾಗಿದೆ. ಸೊ ಇದು ನೈಟ್ ಪಂದ್ಯ ಆಗಿದೆ. ಡೇ ಪಂದ್ಯದಲ್ಲಿ ಆಗಲೇ ಹೇಳಿದಾಗೆ ಡಿ ಸಿ ಮತ್ತು ಜಿ ಟಿ ಆಗ್ತಿದ್ರೆ ಇವತ್ತು ನೈಟ್ ಪಂದ್ಯದಲ್ಲಿ ಇದಾಗಿದೆ. ಇನ್ನು ರಾಜಸ್ಥಾನ್ ರಾಯಲ್ಸ್ ಹೋದ ಪಂದ್ಯ ಸೂಪರ್ ಓವರ್ ಸೋತಿದ್ರು. ಸೊ ಅದನ್ನು ಇವತ್ತು ಸರಿ ಮಾಡ್ಕೊಳ್ಬೇಕಾಗಿದೆ ಅಂತಲೇ ಹೇಳ್ಬೋದು. ಸೊ ಎರಡರಲ್ಲಿ ಕೇವಲ ಎರಡೇ ಪಂದ್ಯ ಗೆದ್ದು ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಈ ಸೀಸನ್ನಲ್ಲಿ. ಇವರ ಪ್ಲೇಯಿಂಗ್ ಇಲೆವೆನ್ ಆಗಿರ್ಬೋದು ಅಂತ ನೋಡೋದಾದ್ರೆ ಯಶಸ್ವಿ ಜೈಸ್ವಾಲ್, ಸ್ಯಾಮ್ಸನ್ ಓಪನಿಂಗ್ ಮಾಡ್ತಾರೆ, ರಿಯಾನ್ ಪರಾಗ್, ಧ್ರುವ್ ಜುರೆಲ್, ಹೆಟ್ಮಾಯರ್, ನಿತೀಶ್ ರಾಣಾ, ವನಿಂದು ಹಸರಂಗ, ಜೋಫ್ರಾ ಆರ್ಚರ್, ಮತೀಶ್ ತೀಕ್ಷಣ ಮಹೇಶ್ ತೀಕ್ಷಣ, ಸಂದೀಪ್ ಶರ್ಮಾ ಮತ್ತು ತುಷಾರ್ ದೇಶಪಾಂಡೆ. ಶುಭಮ್ ಡುಬೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ಬೋದು, ಇಲ್ಲ ಬೇಕಾದರೆ ಬೌಲಿಂಗ್ ಬೇಕಾದರೆ ಕುಮಾರ್ ಕಾರ್ತಿಕೇಯ ಕೂಡ ಬರ್ಬೋದು. ಸೊ ಹಾಗಾಗಿ ಇದೇ ಇರ್ಬೋದು ಇವತ್ತಿನ ಪಂದ್ಯಕ್ಕೆ ರಾಜಸ್ಥಾನ್ ಸ್ಕ್ವಾಡ್. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ಚೆನ್ನಾಗಿ ಆಡ್ತಿದ್ದಾರೆ ಈ ಸೀಸನ್. ಏಳರಲ್ಲಿ ನಾಲ್ಕು ಪಂದ್ಯ ಗೆದ್ದು ಮೂರು ಪಂದ್ಯವನ್ನು ಸೋತಿದ್ದಾರೆ. ಲಾಸ್ಟ್ ಪಂದ್ಯ ಚೆನ್ನೈ ವಿರುದ್ಧ ಸೋತಿದ್ರು. ಸೊ ಹಾಗಾಗಿ ಇವತ್ತಿನ ಪಂದ್ಯಕ್ಕೆ ಹೇಗೆ ಪ್ರಿಪೇರ್ ಆಗಿ ಬರ್ತಾರೆ ಅಂತ ನೋಡಬೇಕಾಗಿದೆ. ಇನ್ನು ಮಾರ್ಕ್ರಮ್ ಮಾರ್ಷ್ ಓಪನಿಂಗ್ ಮಾಡ್ತಾರೆ ಇವರ ಸ್ಕ್ವಾಡ್ನಲ್ಲಿ. ಪೂರನ್ ಅಂತೂ ನೆಕ್ಸ್ಟ್ ಲೆವೆಲ್ ಫಾರ್ಮ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಅದಾದ ಬಳಿಕ ಆಯುಷ್ ಬದೋನಿ, ಪಂತ್ ಕೂಡ ಫಾರ್ಮ್ಗೆ ಮರಳಿದ್ದು ಲಕ್ನೋಗೆ ಆನೆ ಬಲ ಬಂದಂತಾಗಿದೆ ಅಂತ ಹೇಳ್ಬೋದು. ಅದಾದ ಬಳಿಕ ಡೇವಿಡ್ ಮಿಲ್ಲರ್, ಅಬ್ದುಲ್ ಸಮದ್ ಫಿನಿಷರ್ ಜಾಬನ್ನು ಪ್ಲೇ ಮಾಡ್ತಿದ್ದಾರೆ. ಹಾಗೆಯೇ ಠಾಕೂರ್ ಒಳ್ಳೆ ಬೌಲಿಂಗ್ ಮಾಡ್ತಿದ್ದಾರೆ. ಆವೇಶ್ ಖಾನ್, ಆಕಾಶ್ ಮತ್ತು ದಿಗ್ವೇಶ್ ರಾಠಿ. ಇನ್ನು ಸಬ್ಸ್ಟಿಟ್ಯೂಟ್ನಲ್ಲಿ ಬಿಷ್ಣೋಯ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಒಳ್ಳೆ ಕಂಟೆಸ್ಟ್ ಇದೆ ಇವತ್ತು. ಎರಡು ಅದ್ಭುತವಾದ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಸೊ ನಿಮ್ಮ ಪ್ರಕಾರ ಪ್ರಿಡಿಕ್ಷನ್ ಹೇಳಿ. ಮೊದಲ ಪಂದ್ಯದಲ್ಲಿ ಮೋಸ್ಟ್ಲಿ ಜಿ ಟಿ ಗೆಲ್ಬೋದು ಅಂತ ಅನಿಸ್ತಾ ಇದೆ. ಇನ್ನೊಂದು ಪಂದ್ಯದಲ್ಲಿ ಮೋಸ್ಟ್ ಪ್ರೊಬಾಬ್ಲಿ ರಾಜಸ್ಥಾನನೇ ಗೆಲ್ಬೋದು, ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಅಂತ ಅನಿಸ್ತಾ ಇದೆ. ಜಸ್ಟ್ ಅ ಪ್ರಿಡಿಕ್ಷನ್. ನಿಮ್ಮ ಪ್ರಿಡಿಕ್ಷನ್ ಏನಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.